ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ನಮ್ಮ ಆರೋಗ್ಯ ನಮ್ಮ ಕೈಲಿ ಅಂತ ಫ್ರೆಂಡ್ಸ್. ಹಾಗೆ ಹೌದು, ನಮ್ಮ ಆರೋಗ್ಯನ ನಮ್ಮ ಕೈಲೇ ನಾವು ಅದನ್ನು ಹೇಗೆ ರೂಪಿಸ್ಕೋಬೇಕು ಅನ್ನೋದು ನಮ್ಮ ಕೈಲೇ ಇರುತ್ತೆ. ಯಾಕಂದರೆ ಹಾಳು ಮಾಡ್ಕೊಳ್ಳೋದು ನಾವೇ, ಅದನ್ನು ಉದ್ಧಾರ ಮಾಡ್ಕೊಳ್ಳೋರು ನಾವೇ, ನಮ್ಮ ಕೈಲೇ ಇರುತ್ತೆ ಆರೋಗ್ಯದ ಬಗ್ಗೆ. ನೋಡಿ, ನನಗೆ ಥೈರಾಯ್ಡ್ ಇತ್ತು ಫ್ರೆಂಡ್ಸ್. ನಾನು ಈಗೊಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ ಥೈರಾಯ್ಡನ್ನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ. ಸದ್ಯ ನಾನು ನಿಜವಾಗ್ಲೂ ನಾನು ವೀಡಿಯೋ ಮಾಡಿಬಿಟ್ಮೇಲೆ ನಾನು ಕಂಟ್ರೋಲ್ ಆಗಿದೆ ಅಂತ ನಂಗೆ ಅನ್ಸ್ಕೊಂಡಿದ್ದೆ. ಹಾಂ, ಆಗಿದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡು. ಸದ್ಯ ದೇವ್ರ ಕಟಾಕ್ಷದಿಂದ ಹಂಗೆ ಹೇಗೆ ನಾನು ಫಾಲೋ ಅಪ್ ಡಾಕ್ಟ್ರ್ ಹೇಳ್ಕೊಟ್ಟಿದ್ದು ಮತ್ತು ಹಾಗೆ ನಾನು ಹೆಂಗೆ ಫಾಲೋ ಅಪ್ ಮಾಡಿಕೊಂಡು 3.5 ತಿಂಗಳಿಗೆ ನಾನು ಥೈರಾಯ್ಡನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ನೋಡಿ, ರಿಪೋರ್ಟ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ರಿಪೋರ್ಟು ನಾರ್ಮಲ್ ಬಂದಿದೆ, ಆದರೆ ಬ್ಲಡ್ ಇಲ್ಲ ಮೈಲಿ, ಬಾಡಿ ಎಲ್ಲ ಹೆಂಗೆ ಬೇಕಾದ್ರೆ ಹಂಗೆ ಆಗ್ಬಿಟ್ಟಿದೆ. ಅಂದರೆ ಕಂಡೀಷನಲ್ಲಿಲ್ಲ ಬಾಡಿ ಅಂತ ಹೇಳಿದ್ದಾರೆ, ಕಂಡೀಷನಲ್ಲಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಥೈರಾಯ್ಡು ಫುಲ್ ಕಂಟ್ರೋಲಾಗಿ ಬಂದಿದೆ. ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಥೈರಾಯ್ಡು ಅನ್ನೋದು ಒಂದ್ಸಲ ಬಂತು ಅಂದರೆ ಅಷ್ಟು ಸುಲಭಕ್ಕೆ ಹೋಗಲ್ಲ. ಎನಿ ಟೈಮ್ ಅದನ್ನು ಟ್ಯಾಬ್ಲೆಟ್ ನುಂಗಬೇಕು. ನಾನು ತಿಳಿದ ಮಟ್ಟಿಗೆ ನಂಗೆ ಅಕ್ಕಪಕ್ಕದಲ್ಲೆಲ್ಲ ದಿನ ಬೆಳಿಗ್ಗೆ ಒಂದು, ಸಂಜೆ, ಮಧ್ಯಾಹ್ನ ಮೂರು ಮೂರು ಟೈಮ್ ಎರಡೆರಡು ಟ್ಯಾಬ್ಲೆಟ್ಸ್ ತೊಗೋತಾರೆ ಥೈರಾಯ್ಡ್. ಅದೆಲ್ಲ ನೋಡಿದಾಗ ನನಗೆ ಭಯ ಆಗ್ಬಿಟ್ಟಿತ್ತು ಏನಾಗುತ್ತೋ ಅಂತ. ಆದರೆ ನಾನು ನಮ್ಮ ಮನೆಯಲ್ಲೇ ಮತ್ತು ಹೋಮ್ ರೆಮಿಡಿ ಮಾಡಿಕೊಂಡು ನನ್ನ ಆರೋಗ್ಯನ ಸೇಫ್ ಮಾಡಿಕೊಂಡು ಡಾಕ್ಟ್ರು ಕೊಟ್ಟಿದ್ದ ಮೆಡಿಷನ್ನ ಕಂಟಿನ್ಯೂ ತೊಗೊಂಡು ಅವ್ರು ಏನು ಸೊಲ್ಯೂಷನ್ ಕೊಟ್ಟರು ಅದನ್ನು ಮಾಡ್ಕೊಂಡು ಬಂದು ಇವತ್ತು ಥೈರಾಯ್ಡ್ ಇಲ್ಲ ನನಗೆ, ಟ್ಯಾಬ್ಲೆಟು ಇಲ್ಲ, ಏನೂ ಇಲ್ಲ, ಆರಾಮಾಗಿರ್ಬೋದು ಇವಾಗ. ಆದರೆ ಒಂದು ಎಡವಟ್ಟು ಏನು ಮಾಡ್ಕೊಂಡೆ ಅಂದರೆ, ಥೈರಾಯ್ಡ್ ಕಡೆ ಗಮನ ಕೊಟ್ಕೊಂಡು ನಾನು ಆರೋಗ್ಯ ಕಡೆ ತುಂಬಾ ಕೇರ್ಲೆಸ್ ತೊಗೊಂಡೆ. ಏನಕ್ಕೆ ಅಂದರೆ ಹಣ್ಣು, ತರಕಾರಿ, ಸೊಪ್ಪು ಎಲ್ಲ ಶೀತದ ಐಟಮ್ ಶೀತ ಶೀತ ಅಂದ್ಕೊಂಡು ನಾನು ಯಾವುದೇ ಥರ ತರಕಾರಿಗಳನ್ನ ನಾನು ತಿನ್ನೋಕ್ಕೆ ಹೋಗಲಿಲ್ಲ, ಫ್ರೂಟ್ಸ್ಗಳು ತಿನ್ನಲಿಲ್ಲ. ಬರೀ ನಾನು ಏನಂದರೆ ಇದನ್ನು ಏನಪ್ಪ ಜೀನಿ ಸ್ಲಿಮ್ ತೊಗೋತಾ ಇದ್ದೆ, ಜೀನಿ ಸ್ಲಿಮ್ ಕುಡಿತಾ ಇದ್ದೆ. ಆ ಜೀನಿ ಸ್ಲಿಮ್ ಕುಡಿಯೋದು, ಮಧ್ಯಾಹ್ನ ಏನಾರು ಸ್ವಲ್ಪ ತಿನ್ಕೊಳ್ಳೋದು, ಸಂಜೆ ಜೀನಿ ಸ್ಲಿಮ್ ಕುಡಿಯೋದು, ಈ ಥರನೇ ಮಾಡ್ಕೊಂಡು ನಾನು ಆರೋಗ್ಯ ಹೇಗೆ ಎಡವಟ್ಟು ಮಾಡ್ಕೊಂಡೆ ಅಂದರೆ, ನನಗೆ ಜೀನಿ ಸ್ಲಿಮ್ಮಿಂದ ನಿಜವಾಗ್ಲೂ ತುಂಬಾ ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಬಂತು. ನನ್ನ ವೆಯ್ಟನ್ನು 4 kg ಕಡಿಮೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಮೊನ್ನೆ 86 kg ಇದೆ, 86 kg ನಿನ್ನೆ ಹೋಗಿ ಚೆಕ್ ಮಾಡಿಸ್ತೀನಿ ನಾನು, 77 kg ಬಂದಿಟ್ಟಿದ್ದೀನಿ. ನನಗೆ ಒಂಥರ ಆಶ್ಚರ್ಯ ಆಗೋಯ್ತು, ಇಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನ ನಾನು ಅಂತ. ಮತ್ತು ಆರೋಗ್ಯನ ಅಷ್ಟೇ ಇದು ಮಾಡ್ಕೊಳಕ್ಕೆ ಹೋದೆ, ಅದನ್ನು ಆರೋಗ್ಯದಲ್ಲಿ ನಾನು ಎಡವಟ್ಟು ಮಾಡ್ಕೊಳಕ್ಕೆ ಹೋಗಿ ನನ್ನ ಬಾಡೀಲಿ ಬ್ಲಡ್ ಇಲ್ದಂಗೆ ಮಾಡ್ಕೊಂಡಿದ್ದೀನಿ. ನನ್ನ ಆರೋಗ್ಯ ಒಂದು ಸೀಮಿತದಲ್ಲಿಲ್ಲ, ಅಂದರೆ ಬಾಡಿ ಒಂದು ಸೀಮಿತದಲ್ಲಿಲ್ಲ ಅಂತ ಅಂದ್ಬಿಟ್ಟು ಈಗ ನೋಡಿ ನಾನು ಶೀತ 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 ಅಂತ ಅದೆಲ್ಲನೂ ಇಟ್ಕೊಂಡು ಇವಾಗ ನೋಡಿ ಇಷ್ಟು ಟ್ಯಾಬ್ಲೆಟ್ಸ್ಗಳನ್ನ ನುಂಗೋ ಸ್ಟೇಜಲ್ಲಿ ಅಂತ ಅಂದ್ಕೊಂಡಿದ್ದೀನಿ.
ನೋಡಿ, ವಾರಕ್ಕೊಂದು ಇದನ್ನು ನುಂಗಬೇಕು. ಮತ್ತು ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಟ್ಯಾಬ್ಲೆಟ್ಸ್ಗಳನ್ನ. ಇದು 30 ಮಾತ್ರೆ ಕೊಟ್ಟಿದ್ದರು. ಇದನ್ನು ಬೆಳಿಗ್ಗೆ ಹೊತ್ತು ನುಂಗೋದು. ಮತ್ತು ನನಗೆ ಬ್ಲಡ್ ಇಲ್ಲ ಅಂದ್ಬಿಟ್ಟು ಈ ಥರ ಟ್ಯಾಬ್ಲೆಟ್ಸ್ಗಳು ಬರ್ಕೊಟ್ಟಿದ್ದಾರೆ. ನಾನು ಎಲ್ಲನೂ ಏನಂದರೆ ಅಲ್ಲಿ ಇಷ್ಟಿಷ್ಟು ಬಾಕ್ಸ್ಗಳಂತ ಹೇಳ್ತಾರೆ ಅಂದ್ಬಿಟ್ಟು ಎಲ್ಲನೂ ಬಾಕ್ಸ್ಗಳನ್ನ ಈ ಥರ ಸಣ್ಣದಾಗಿ ಕಟ್ ಮಾಡಿ 30 ಮಾತ್ರೆ ಇದು ಮಾತ್ರೆ ಇದಿಷ್ಟನ್ನು ಕುಡಿಬೇಕು. ಇದಿಷ್ಟು ಕುಡಿದು ಬ್ಲಡ್ಡು ರಿಕವರಿ ಆಯಿತು ಅಂದರೆ ಏನಿಲ್ಲ, ಇಲ್ಲಾಂದರೆ ಬ್ಲಡ್ಡು ತಗೋಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. 15 ದಿನ ಕೊಟ್ಟಿದ್ದಾರೆ ಟ್ಯಾಬ್ಲೆಟ್. ಅಷ್ಟು ತೊಗೊಂಡು ಏನಾದರೂ ನಿಮಗೆ ಬ್ಲಡ್ಡೆಲ್ಲ ನಾರ್ಮಲಾಗಿದೆ ಅಂತ ಅನಿಸಿದ್ರೆ ಪುನಃ ಬ್ಲಡ್ ಟೆಸ್ಟ್ ಮಾಡಿಸಿ ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ಏನೂ ಬೇಡ, ಇಲ್ಲ ಅಂದರೆ ಬ್ಲಡ್ ಹಾಕಿಸ್ಕೊಳ್ಳಿ ಮೈಗೆ ಅಂತ ಹೇಳಿದ್ರು. ನೋಡಿ, ಇಷ್ಟು ಟ್ಯಾಬ್ಲೆಟ್ಸ್ಗಳನ್ನ ಬರೆದಿದ್ದಾರೆ. ನೋಡಿ, ನಾವು ಒಂದನ್ನು ಏನೋ ಮಾಡೋಕೆ ಹೋಗ್ತೀವಿ, ಇನ್ನೊಂದಕ್ಕೆ ತಗ್ಲಾಕೊಂತೀವಿ ಹಿಂಗೇನೆ. ನೋಡಿ, ನನ್ನ ಥೈರಾಯ್ಡ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಹೋದೆ, ಜಾಸ್ತಿ ಹೀಟಿನ ಪದಾರ್ಥನೇ ತಿನ್ಕೊಂಡು ಬಂದೆ. ಯಾಕಂದರೆ ನನಗೆ ಮೇನ್ ಇಂಪಾರ್ಟೆಂಟ್ ಆಗಿದ್ದಿದ್ದು ಥೈರಾಯ್ಡ್ ಕಂಟ್ರೋಲಲ್ಲಿ ನಾನು ಮಾಡ್ಕೊಂಬಿಡ್ಬೇಕು ಇನ್ನು 3.5 ತಿಂಗಳಲ್ಲಿ. ಟ್ಯಾಬ್ಲೆಟ್ ನುಂಗೋಕ್ಕಾಗಲ್ಲ ಫ್ರೆಂಡ್ಸ್. ಬೆಳಿಗ್ಗೆ ಎದ್ದ ತಕ್ಷಣ ಟ್ಯಾಬ್ಲೆಟ್ ಕುಡಿದ ತಕ್ಷಣ ಫುಲ್ ಸುಸ್ತಾಗುತ್ತೆ, ಈ ಥರ ಎಲ್ಲ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಯಾವುದೇ ಫ್ರೂಟ್ಸ್ ತಿನ್ನಲಿಲ್ಲ, ಒಂದು ತರಕಾರಿ ತಿನ್ನಲಿಲ್ಲ, ಏನೂ ತಿನ್ನಲಿಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿಕೊಂಡು ನನ್ನ ಆರೋಗ್ಯನ ನಾವೇ ಹಾಳು ಮಾಡ್ಕೋತೀವಿ. ದಯವಿಟ್ಟು ನಾನು ಮಾಡಿದ ಎಡವಟ್ಟುಗಳನ್ನೆಲ್ಲ ಖಂಡಿತ ನೀವು ಯಾರು ಮಾಡೋಕೆ ಹೋಗ್ಬೇಡಿ. ಸಮಪ್ರಮಾಣ ಊಟ ತಿಂಡಿ ಟೈಮ್ ಟೈಮ್ ತೊಗೊಳ್ಳಿ. ಮತ್ತು ಅಂದರೆ ಹೂಕೋಸು ಮತ್ತು ಎಲೆಕೋಸು, ಶೀತ ಎಷ್ಟು ಸಾಧ್ಯನೋ ಅಷ್ಟು ಶೀತದಲ್ಲಿ ಮಾತ್ರ ಇರೋಕ್ಕೆ ಹೋಗಬೇಡಿ. ಅಷ್ಟು ಬಿಸಿಲು ಇರೋದು ಕಲೀರಿ. ಯಾಕಂದರೆ ಇವೆಲ್ಲ ಮಾಡ್ಕೊತೀವಿ, ಆದರೆ ಟೈಮಿಗೆ ಟೈಮ್ ಟೈಮಿಗೆ ಸೊಪ್ಪು ತರಕಾರಿ ಹಣ್ಣು ಹಂಪಲೆಲ್ಲ ತಿನ್ನಿ. ನಾನೇನೋ ಒಂದು ಮಾಡೋಕ್ಕೂ ಸಾಹಸ ಮಾಡೋಕ್ಕೋಗಿ, ಒಂದು ಸಾಹಸ ಮಾಡೋಕ್ಕೋಗಿ ಇನ್ನೊಂದು ಸಾಹಸಕ್ಕೆ ಕೈ ಹಾಕೋಕ್ಕೋಗಿ ಹಳ್ಳಕ್ಕೆ ಬಿದ್ದಿದ್ದೀನಿ. ಈ ಥರ ಇವತ್ತು ಆರೋಗ್ಯದಲ್ಲಿ ಏರುಪೇರು ಮಾಡ್ಕೊಂಬಿಟ್ಟೆ. ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಲೇ ಇರಬೇಕು ಯಾವಾಗಲೂ ಅಷ್ಟೇ. ಯಾರೋ ಹೇಳ್ತಾರೆ, ಯಾರೋ ಇದು ಮಾಡ್ತಾರೆ ಅಂದ್ಕೊಂಡು ನಾವು ಮಾಡ್ಕೊಂಡು ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೋಬಾರ್ದು ಅನ್ನೋದಕ್ಕೆ ನಾನೇ ಉದಾಹರಣೆ. ಯಾಕಂದರೆ ಶೀತ ಆಗುತ್ತೆ ಶೀತ ಆಗುತ್ತೆ ಅಂದ್ಕೊಂಡು ಥೈರಾಯ್ಡ್ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಹೋಗಿ ನಾನು ಇನ್ನೊಂದು ಸಂಕಷ್ಟಕ್ಕೆ ಸಿಕ್ಕಾಕೊಂಡೆ. ಹಾಗಾಗಿ ಫ್ರೆಂಡ್ಸ್, ಮೈಲಿ ಬ್ಲಡ್ ಇಲ್ಲ ಅಂದರೆ ಅದಕ್ಕೆ ನನಗೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುಸ್ತಾಗೋದಾಗಲಿ, ತಲೆ ಸುತ್ತೋದಾಗಲಿ ಇದೆಲ್ಲ ಆಗ್ತಾಯಿತ್ತು. ಈಗ 3-4 ದಿನದಿಂದ ಮೆಡಿಷನ್ ತೊಗೋತಾ ಇದ್ದೀನಿ. ಮೆಡಿಷನ್ ತಗೊಂಡು ಈಗ ನಾರ್ಮಲಾಗಿ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಜಾಸ್ತಿ ತರಕಾರಿಗಳನ್ನ ತಿನ್ನಿ, ಸೊಪ್ಪು ತರಕಾರಿಗಳನ್ನ ತಿನ್ನಿ ಜಾಸ್ತಿ, ಎಷ್ಟು ನಾರಿನಂಶ ಜಾಸ್ತಿ ತಿನ್ನಿ. ಆಮೇಲೆ ನಾನು ವೆಯ್ಟ್ ಲಾಸು ಆಗ್ತಾಯಿದ್ದೀನಿ, ಅದೊಂಥರ ಹೆಮ್ಮೆ ಅನ್ನಿಸ್ತೈತೆ. ಶೀತ ನಾನು ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡೆ ಅಂದರೆ ಶೀತದಿಂದ ನಾನು ಆದಷ್ಟು ದೂರ ಇದ್ದೆ. ಹಾಗಾಗಿ ಸ್ವಲ್ಪ ಥೈರಾಯ್ಡ್ ಇಲ್ಲ ಅಂತ ಬಂತಲ್ಲ, ಅದೇ ಖುಷಿ ಆಗ್ತೈತೆ ನನಗೆ. ಅಂದರೆ 3.5 ತಿಂಗಳಿಗೆ ನಾನು ಥೈರಾಯ್ಡನ್ನ ಕಂಟ್ರೋಲ್ ಮಾಡಿಕೊಂಡೆ. ತುಂಬಾ ಒಂಥರ ಖುಷಿ ಆಗುತ್ತೆ ಇದು ಒಂಥರ. ಯಾಕಂದರೆ ಇದು ಒಂಥರ ಇದ್ದ ಗೆದ್ದಂಗೆ, ಥೈರಾಯ್ಡಿಂದ ಗೆದ್ಕೊಂಡ್ವಿ ಅಂದರೆ ಇದ್ದ ಗೆದ್ದಂಗೆ ಅಂತಲೇ ಹೇಳ್ಬೋದು. ಆ ಟ್ಯಾಬ್ಲೆಟ್ ನುಂಗೋಂಥ ಹೆಣ್ಮಕ್ಳನ್ನ ನೋಡ್ತೀವಲ್ಲ, ಎಕ್ಸಾಮ್ ನಾವು ನುಂಗಿದ್ದೀವಿ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಆ ಟ್ಯಾಬ್ಲೆಟ್ ಹಾಕೊಂಡ್ರೆ ಫ್ರೆಂಡ್ಸ್ ನಿಜವಾಗ್ಲೂ ಎಷ್ಟು ಸುಸ್ತಾಗ್ಬಿಡ್ತಿತ್ತು ಅಂದರೆ ಕೂತಿದ್ದು ಹೇಳೋಕ್ಕೆ ಆಗ್ತಿತ್ತಿಲ್ಲ. 1 ಅವರ್ 2 ಅವರ್ ಸುಸ್ತಾಗ್ಬಿಡ್ತಿತ್ತು. ಆಮೇಲೆ ಎದ್ದು ಕೆಲಸ ಮಾಡ್ಬೇಕಾದ್ರೆ ನಾನು 3.5 ತಿಂಗಳು ನಮ್ಮ ಮನೇಲಿ ಯಾವುದೇ ಕೆಲಸ ಮಾಡಿಲ್ಲ. ಎಲ್ಲನೂ ನನ್ನ ಮಗಳು, ನಮ್ಮ ಮನೇಲಿ ನಾವು ಅಂದರೆ ನೀರಿನ ಅಂಶ ಏನೈತೆ ಅದೆಲ್ಲ ನನ್ನ ಮಗಳು ಮಾಡಿಕೊಡ್ತಿದ್ಲು. ಇನ್ನು ಮಿಕ್ಕಿದೆಲ್ಲ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೆ. ಅಡುಗೆ ಒಂದೇ ನಂದು ಆಗ್ತಿತ್ತು ಫ್ರೆಂಡ್ಸ್, ಇನ್ನೆಲ್ಲ ನನ್ನ ಮಗಳು ಮಾಡ್ತಿದ್ಲು. ಅದೊಂದು ಒಟ್ಟಲ್ಲಿ ನನ್ನ ಆರೋಗ್ಯಕ್ಕೆ ಒಂದು ಸಪೋರ್ಟಿಂಗ್ ಹಂಗೆ ನಿಂತಿದ್ದು ನನ್ನ ಮಗಳನ್ನೇ ನಿಂತ್ಕೊಂಡ್ಳು. ಒಟ್ಟಲ್ಲಿ ಆರೋಗ್ಯದ ಒಂದಕ್ಕೆ ಹೋಗಿ ಒಂದಕ್ಕೆ ಬೀಳ್ತೀನಿ ಅಂತಂತಾರಲ್ಲ, ಹಂಗೆ ಇವಾಗ ಬ್ಲಡ್ ಇಲ್ಲ ಅಂದ್ಕೊಂಡು ಬಂದೈತೆ, ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗೆ ಎಲ್ಲರೂ ಅಷ್ಟೇ, ದಯವಿಟ್ಟು ನಾವು ಒಂದು ಸಾಹಸ ಮಾಡೋಕ್ಕೆ ಹೋಗ್ತೀವಿ ಅಂತ ಇನ್ನೊಂದು ಸಾಹಸ ಮಾಡೋಕ್ಕೆ ಹೋಗ್ಬೇಡಿ. ಯಾವುದ್ರಲ್ಲಾರು ಒಂದು ಹಡಗುಡಿಸ್ಕೊಂಡು ಜಾಸ್ತಿ ನಾರಿನ ಅಂಶದ್ದು ತರಕಾರಿಗಳನ್ನ ತಿನ್ನಿ. ಶೀತ ಅಂದರೆ ಥೈರಾಯ್ಡ್ ಇರೋರು ಮಾತ್ರ ಹೂಕೋಸು ಎಲೆಕೋಸು ಅಂತ ತಿನ್ನೋಕೆ ಹೋಗ್ಬೇಡಿ. ಶೀತದ ಐಟಮ್ಸ್ ಅದಿಟ್ಟರೆ ಆದಷ್ಟು ಥೈರಾಯ್ಡ್ ಕಂಟ್ರೋಲಲ್ಲಿರುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ಇದೇ ತೋರಿಸ್ತಾ ಇದ್ದೀನಿ ಪ್ರೂಫ್ ಸಮೇತ ಕಂಟ್ರೋಲ್ ಮಾಡ್ಕೊಂಡಿರೋದಕ್ಕೆ ಪ್ರೂಫ್ ಸಮೇತ ಇಲ್ಲಿದೆ. ನಂದು ನಾರ್ಮಲ್ ಇದೆ, ಏನಂದರೆ ಏನೂ ಇಲ್ಲ. ಯಾಕಂದರೆ 3.5 ತಿಂಗಳಿಗೆ ನಾನು ಇದು ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಆರೋಗ್ಯನ ಕೈಲಿ ಇಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಇಷ್ಟು ದಿನ ವೀಡಿಯೋಸ್ಗಳನ್ನ ನನಗೆ ಮಾಡೋಕ್ಕಾಗ್ತೈತಿಲ್ಲ, ಕಾರಣಾಂತರ ಇದೇ ಕಾರಣಾಂತರದಿಂದ ತುಂಬಾ ಆರೋಗ್ಯ ಹದಗೆಟ್ಟಿತ್ತು. ಹಾಗಾಗಿ ನಾನು ವೀಡಿಯೋಸ್ಗಳನ್ನ ಮಾಡೋಕ್ಕಾಗಿಲ್ಲ. ಫ್ರೆಂಡ್ಸ್, ಇದ್ರ ಮಧ್ಯೆ ನಾನು ನಿಮ್ಗೊಂದು ಖುಷಿ ವಿಷಯ ಏನು ಹಂಚ್ಕೋತೀನಿ ಅಂದರೆ, ಆಲ್ಮೋಸ್ಟ್ ನಾನು ಚಾನಲ್ ಸ್ಟಾರ್ಟ್ ಮಾಡಿ 1 ವರ್ಷ ಆಗಿತ್ತು. ಒಂದು ವರ್ಷದೊಳಗೆ 5 ತಿಂಗಳು ಅಷ್ಟರೊಳಗೆ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಅದರಿಂದ ಇವಾಗ 5 ತಿಂಗಳಿಗೆ ಡಾಲರ್ ಕಂಪ್ಲೀಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟು ನನಗೆ ಹೀಗೆ ಇರಲಿ, ಹೀಗಲೇ ಬೆಳೆಸ್ಕೊಂಡು ಹೋಗಿ ಅಂತ ಕೇಳ್ಕೊತೀನಿ. ಯಾಕಂದರೆ ಇದೆಲ್ಲ ನಿಮ್ಮೆಲ್ಲರ ಪ್ರೀತಿಯಿಂದನೇ ನಾನು ಒಂದು ಚಾನಲಲ್ಲಿ ಒಂದು ಸಪೋರ್ಟಿಂಗ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಹಾಗೆ ಒಂದು ಇನ್ನೊಂದು ವಿಷಯ ಶೇರ್ ಮಾಡ್ತೀನಿ. ನಿನ್ನೆ ಒಂದು ನಾನು ಏನೋ ಒಂದು ಪರ್ಸ್ನಲ್ ವೀಡಿಯೋ ನಾನು ಇನ್ಸ್ಟಾದಲ್ಲಿ ಬಿಟ್ಟಿದ್ದೆ. ಒಂದು ಅಣ್ಣ ತಮ್ಮಂದಿರು ಒಂದು ಫುಲ್ ಸಪೋರ್ಟು ನನಗೆ ಕೊಟ್ಟರು, ಅದನ್ನು ಖುಷಿಯಾಗುತ್ತೆ. ಒಂದು ಕಷ್ಟ ಅಂದಾಗ ನಿಜವಾಗ್ಲೂ ನನ್ನ ಯೂಟ್ಯೂಬ್ ಅಣ್ಣ ತಮ್ಮಂದಿರಾಗಲಿ, ನನ್ನ ಇನ್ಸ್ಟಾಗ್ರಾಮಲ್ಲಿರೋ ಅಣ್ಣ ತಮ್ಮಂದಿರೋ ಸಪೋರ್ಟು ನಿಲ್ತಾರೆ ಅನ್ನೋದಕ್ಕೆ ಖಂಡಿತ ನಿನ್ನೆ ಅದೊಂದು ಉದಾಹರಣೆ ಆಯಿತು. ಏನೇ ಕಷ್ಟ ಇದ್ದರೂ ಹೆಣ್ಮಕ್ಳ ಪಾಲಿಗೆ ಖಂಡಿತ ಎಲ್ಲ ಸಪೋರ್ಟಿಗೆ ಇರ್ತಾರೆ ಅನ್ನೋದಕ್ಕೆ ಒಂದು ನಿನ್ನೆ ಒಂದು ಪ್ರೂಫ್ ಆಯಿತು ಫ್ರೆಂಡ್ಸ್. ಅದು ತುಂಬಾ ಖುಷಿ ಆಯಿತು. ಇಂಥ ಒಂದು ಜನನ ಸಂಪಾದನೆ ಮಾಡಿದ್ದೀವಿ, ನಮಗೂ ಈ ಥರ ಒಂದು ಸಪೋರ್ಟ್ ಇದೆ ಅಂತ ಅನ್ಬೋದು. ನಿಮ್ಮೆಲ್ಲರ ಪ್ರೀತಿಯಿಂದ ನಾನು 100 ಆರ್ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನು ಮುಂದೆ ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಕೊಡ್ತೀನಿ. ಹೀಗೆ ನನ್ನನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much.